Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು Love Notes ಇರುತ್ತೆ. ಸೊ ನಿಮ್ಮ ಪಾರ್ಟ್ನರ್ನ ನೀವು ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡಿದ್ರೆ ಎಲ್ಲರಿಗೂ ಈ ಒಂದು Love Notes like ಇನ್ನು ರೆಸೊನೇಟ್ ಆಗತ್ತೆ ಅಂತ ನಾನು ಹೇಳ್ತೀನಿ. ಸೊ ಎಲ್ಲರ ಫೇವ್ರೆಟ್ ವಿಡಿಯೋ ಅಂತ ಹೇಳಿದ್ರೆ ಅದು ಯಾವತ್ತಿಗೂ ತಪ್ಪಾಗಲ್ಲ. ಸೊ ಲವ್ ನೋಟ್ಸ್ನ ಎಲ್ಲರೂ ಇಷ್ಟಪಡ್ತೀರಾ. ಸೊ Love Notes ಜೊತೆಗೆ ಏಂಜಲ್ಸ್ ಗೈಡೆನ್ಸ್ ಸಹ ಇರತ್ತೆ ಅಂತ ಹೇಳ್ತಾ, ಸೊ ಇಲ್ಲಿ ನಾನು ಆಪ್ಷನ್ಸ್ ಕೊಟ್ಟಿದ್ದೀನಿ. ಸೊ ಫಸ್ಟ್ ಆಪ್ಷನ್ ಅಲ್ಲಿ we have Temperance and second option ಅಲ್ಲಿ you have Chariot. ಇವೆರಡು ಕಾರ್ಡ್ ಅಲ್ಲಿ ಯಾವ ಕಾರ್ಡ್ ನಿಮಗೆ ಅಟ್ರಾಕ್ಟ್ ಆಗುತ್ತೆ ಆ ಕಾರ್ಡ್ನ ನೀವು ಚೂಸ್ ಮಾಡ್ಕೊಳ್ಳಿ. ಓಕೆ, I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ರ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಟೆಂಪರೆನ್ಸ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ಆ, ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ, ಏನು ಥಿಂಕ್ ಮಾಡ್ತಿದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Okay, so first ನಾವು ಲವ್ ನೋಟ್ಸ್ನ ಓಪನ್ ಮಾಡಿ then we can go for angels guidance. Okay, let's begin. Okay, so ಯಾರೆಲ್ಲ ಟೆಂಪ್ರೆನ್ಸ್ನ ಚೂಸ್ ಮಾಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ಪರ್ಸನ್ ಕಡೆಯಿಂದ ಏನು ಯೋಚ ಏನೆಲ್ಲ ಲವ್ ನೋಟ್ಸ್ ಇದೆ, ನಿಮ್ಮ ಪಾರ್ಟ್ನರ್ ನಿಮಗೆ ಏನು ಯೋಚನೆ ಮಾಡ್ತಾರೆ ಅಂತ. Okay, so first message, my favourite places inside your hug ಅಂತ ಬರ್ತಾ ಇದೆ. ಸೊ ಈ ಒಂದು ಮೊಮೆಂಟಲ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಹಗ್ ಮಾಡ್ಕೊಳ್ಬೇಕು, ನಿಮ್ಮನ್ನ ತಬ್ಕೊಳ್ಬೇಕು. ಆ್ಯಂಡ್ ಇವತ್ತು ನಿಮ್ಮ ವ್ಯಕ್ತಿ ನಿಮ್ಮನ್ನ ತಬ್ಕೊಳ್ಬೇಕು ಅಂತ ಫೀಲ್ ಮಾಡ್ತಾ ಇದ್ದಾರೆ. ನಿಮ್ಮನ್ನ ಹಗ್ ಮಾಡಿದಾಗ ಆ ಒಂದು ವಾರ್ಮ್ತ್ ಏನ್ ಬರುತ್ತೆ, ನಿಮ್ಮನ್ನ ಹಗ್ ಮಾಡ್ಕೊಂಡಾಗ ಅವ್ರಿಗೊಂದು ಧೈರ್ಯ ಏನ್ ಬರುತ್ತೆ, ಸೆಕ್ಯೂರ್ ಫೀಲಿಂಗ್ ಅಂತ ಏನ್ ಬರುತ್ತೆ, ಅದು ಅವರ ಫೇವ್ರೆಟ್ ಆದಂಥ ಸ್ಪಾಟ್, ಫೇವ್ರೆಟ್ ಆದಂಥ ಪ್ಲೇಸ್. ನಿಮ್ಮನ್ನ ಹಗ್ ಮಾಡ್ಕೊಳ್ಳೋದ್ರಿಂದ ಆ ಒಂದು ಬೆಚ್ಚನೆಯ ಹೆಗ್ಲಲ್ಲಿ ಅವರ ಒಂದು ಸ್ಪಾಟ್, ಅವರ ಒಂದು ಫೇವ್ರೆಟ್ ಪ್ಲೇಸ್ ಅಂತ ಹೇಳ್ತಿದ್ದಾರೆ. ಈ ಒಂದು ಮೊಮೆಂಟಲ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಹಗ್ ಮಾಡಬೇಕು ಅನ್ಕೊಂಡಿದ್ದಾರೆ, ತಬ್ಕೊಳ್ಬೇಕು ಅನ್ಕೊಂಡಿದ್ದಾರೆ, ಇದನ್ನ ಇಲ್ಲಿ ಹೇಳ್ತಿದ್ದಾರೆ. Okay, so second message, You are my true love, my soulmate, my everything ಅಂತ ಬರ್ತಾ ಇದೆ. ನೀನೇ ನನ್ನ ನಿಜವಾದ ಪ್ರೀತಿ, ನೀನೇ ನನ್ನ ಸೋಲ್ಮೇಟ್, ಮೈ ಎವ್ರಿಥಿಂಗ್, ನನ್ನ ಇಡೀ ಸರ್ವಸ್ವನೇ ನೀನು, ನನ್ನ ಟ್ರೂ ಲವ್ ಅಂತ ಹೇಳ್ತಿದ್ದಾರೆ. ಸೊ I think ನಿಮ್ಮ ಮೇಲೆ ಅವ್ರಿಗೆ ಏನ್ ಪ್ರೀತಿ ಆಗಿದೆ ಅದು ಟ್ರೂ ಆದಂತ ಪ್ರೀತಿ, ನಿಜವಾದ ಪ್ರೀತಿ. ಅದು ಯಾವುದೇ ರೀತಿ ಅಟ್ರಾಕ್ಷನ್ ಅಲ್ಲ, ಯಾವುದೇ ರೀತಿ ಅಫೆಕ್ಷನ್ ಇಲ್ಲ, ಯಾವುದೇ ರೀತಿ ಫಿಸಿಕಲ್ ಅಟ್ರಾಕ್ಷನ್ ಇಲ್ಲ. ಇದೊಂದು ಜೆನ್ಯೂನ್ ಲವ್, ನಿಜವಾದ ಪ್ರೀತಿ ಅನ್ನೋದು ಈ ಒಂದು ವ್ಯಕ್ತಿಗೆ ಫೀಲ್ ಆಗ್ತಾ ಇದೆ. ಅಂಡ್ ಅದ್ರ ಜೊತೆಗೆ ಒಂದು ವ್ಯಕ್ತಿ ಇವರು ನನ್ನ ಸೋಲ್ಮೇಟ್ ಅಂತ ಅವ್ರಿಗೆ ಫೀಲ್ ಬರ್ತಾ ಇದೆ. ಸೊ ನಿಮ್ಮನ್ನ ನೋಡಿದಾಗ, ನೀವು ಇರುವಂತ ರೀತಿ ನೋಡಿದಾಗ ಇವರು ನನ್ನ ಸೋಲ್ಮೇಟ್ ಇರಬಹುದಾ, ಇದು ಅವ್ರಿಗೆ ಫೀಲ್ ಆಗ್ತಾ ಇದೆ. You are my everything, ನೀನೇ ನನ್ನ ಇಡೀ ಸರ್ವಸ್ವ, ಎಲ್ಲವೂ ಕೂಡ ನೀನೇ ಅಂತ ಇಲ್ಲಿ ಹೇಳ್ತಿದ್ದಾರೆ. Okay, so next, I can't wait to spend the rest of my life with you ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಹೇಳ್ತಾ ಇದ್ದಾರೆ, ಲೈಕ್ ಯುನೋ ನನ್ನ ಲೈಫಲ್ಲಿ ನೀನು ಯಾವಾಗ ನನ್ನ ಜೀವನದಲ್ಲಿ ಸಿಗ್ತೀಯಾ, ಯಾವಾಗ ನಾವಿಬ್ರು ಮತ್ತೆ ಮೀಟ್ ಮಾಡ್ತೀವಿ, ಯಾವಾಗ ನಾವಿಬ್ರು ಜೀವನದಲ್ಲಿ ಒಂದಾಗ್ತೀವಿ, ನನ್ನ ಕೈಲಿ ಇನ್ನೂ ವೆಯ್ಟ್ ಮಾಡೋದಕ್ಕಾಗಲ್ಲ, ಯಾವಾಗ ನಾವಿಬ್ರು ಒಂದಾಗ್ತೀವಿ, ಯಾವಾಗ ನಾವಿಬ್ರು ಲೈಫ್ನ ಒಟ್ಟಿಗೆ ಜೊತೆಯಲ್ಲಿ ಕೂಡ್ತೀವಿ ಅನ್ನೋದು ನಾನು ಕಾಯ್ತಾ ಇದ್ದೀನಿ, ವೆಯ್ಟ್ ಮಾಡೋದಕ್ಕಾಗಲ್ಲ, ಅದು ಯಾವಾಗ ಒಂದು ಒಳ್ಳೆ ಗಳಿಗೆ ಯಾವಾಗ ಬರುತ್ತೆ ಅನ್ನೋದನ್ನ ಈ ಒಂದು ವ್ಯಕ್ತಿ ಯೋಚಿಸ್ತಾ ಇದ್ದಾರೆ, ಇದು ಇಲ್ಲಿ ಹೇಳ್ತಿದ್ದಾರೆ. Okay, wow. So next, okay, you are the part of me I always need ಅಂತ ಬರ್ತಾ ಇದೆ. ಸೊ I think ಈ ಒಂದು ವ್ಯಕ್ತಿ ಅವ್ರು ಅವರು ಆಲ್ರೆಡಿ ಇವರು ನನ್ನ ಲೈಫಲ್ಲಿ ಅರ್ಧ ಭಾಗ, you are the person, ನನ್ ಅವ್ರು ಆಲ್ರೆಡಿ ನಿಮ್ಮನ್ನ ಒಂದು ವ್ಯಕ್ತಿಯಾಗಿ, ಒಂದು ಪರ್ಸನ್ ಆಗಿ ಅಥವಾ ಒಂದು ವೈಫ್ ಹಸ್ಬೆಂಡ್ ಆಗಿ ಅವರು ನಿಮ್ಮನ್ನ ಅಕ್ಸೆಪ್ಟ್ ಮಾಡಿಬಿಟ್ಟಿದ್ದಾರೆ. ಸೊ ಇಲ್ಲಿ ಹೇಳ್ತಿದ್ದಾರೆ, ಸೊ ನಾನು ಆಲ್ರೆಡಿ ನಿನ್ನನ್ನು ಅಕ್ಸೆಪ್ಟ್ ಮಾಡಿಬಿಟ್ಟಿದ್ದೀನಿ ಆ್ಯಂಡ್ ನೀನು ನನ್ನ ಲೈಫಲ್ಲಿ ಅರ್ಧ ಭಾಗ, ಈ ಒಂದು ಅರ್ಧ ಭಾಗ ಏನಿದೆ ನನ್ನ ಜೀವನದಲ್ಲಿ ನೀನು ತುಂಬಾ ಇಂಪಾರ್ಟೆಂಟ್, ನೀನು ನನಗೆ ತುಂಬಾನೇ ಸ್ಪೆಷಲ್ ಅನ್ನೋದು ಈ ಒಂದು ವ್ಯಕ್ತಿ ಹೇಳ್ತಿದ್ದಾರೆ. Okay, next, I am happiest when I am right next you ಅಂತ ಬರ್ತಾ ಇದೆ. ಸೊ I think ಈ ಒಂದು ವ್ಯಕ್ತಿ ಹೇಳ್ತಿದ್ದಾರೆ, ಸೊ ನೀನು ನಾನು ಖುಷಿಯಾಗಿರ್ಬೇಕು, ನಾನು ಸಂತೋಷವಾಗಿರ್ಬೇಕು ಅಂದ್ರೆ ನೀನು ನನ್ನ ಲೈಫಲ್ಲಿ ಇರಬೇಕು, ನೀನು ನನ್ನ ಪಕ್ಕ ಇದ್ದಾಗ, ನನ್ನ ಜೊತೆಗಿದ್ದಾಗ ನಾನು ತುಂಬಾನೇ ಖುಷಿಯಾಗಿರ್ತೀನಿ. ಸೊ ನಾನು ಖುಷಿಯಾಗಿರ್ಬೇಕು ಅಂದ್ರೆ ನನ್ನ ಲೈಫಲ್ಲಿ ನೀನು ಇರಬೇಕು, ನೀನು ನನ್ನ ಜೀವನದಲ್ಲಿ ತುಂಬಾನೇ ಸ್ಪೆಷಲ್ ಆ್ಯಂಡ್ ಯಾವಾಗಲೂ ನಾನು ನಗ್ನಗ್ತಾ ಇರಬೇಕು ಅಂದ್ರೆ ನೀನು ನನ್ನ ಲೈಫಲ್ಲಿ ಇರಬೇಕು, ಅದೇನೇ ಆಗಿಲ್ಲ ನನ್ನ ಲೈಫಲ್ಲಿ ನೀನಿದ್ರೆ ಖುಷಿಯಾಗಿರ್ತೀಯ ಅಂತ ಇಲ್ಲಿ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. ಓಕೆ, ಸೊ ಇವಾಗ ನೋಡೋಣ ಏಂಜಲ್ಸ್ ಗೈಡೆನ್ಸ್ ಏನ್ ಬರ್ತಾ ಇದೆ ನಿಮ್ಮ ಕಡೆಯಿಂದ, ನಿಮ್ಮ ಪಾರ್ಟ್ನರ್ ಕಡೆಯಿಂದ, ಏಂಜಲ್ಸ್ ಕಡೆಯಿಂದ ನಿಮಗಾಗಿ ಏನೆಲ್ಲ ಬರ್ತಾ ಇದೆ ಗೈಡೆನ್ಸ್ ಅಂತ ನೋಡೋಣ. Forgiveness, okay, ಓಕೆ, ಎಲ್ಲಾನು ಬಂದ್ಬಿಡ್ತು. ಮತ್ತೊಂದು ಸತಿ ಶಫಲ್ ಮಾಡ್ತೀನಿ. I'm really sorry guys. Okay, forgiveness ಮತ್ತೆ ನೋ ಅಂತ ಬರ್ತಾ ಇದೆ. So forgiveness in the sense, ಎಲ್ಲೋ ಒಂದು ಕಡೆ ನೀವು ನಿಮ್ಮ ಪಾರ್ಟ್ನರ್ನ ಕ್ಷಮಿಸ್ತಾ ಇಲ್ಲ, ಫರ್ಗಿವ್ ಮಾಡ್ತಾ ಇಲ್ಲ, ಅಥವಾ ನಿಮ್ಮನ್ನ ನೀವು ಕ್ಷಮಿಸ್ಕೊಳ್ತಾ ಇಲ್ಲ ಅಂದ್ರೆ ಫಸ್ಟ್ ನೀವು ಫರ್ಗಿವ್ ಮಾಡಿ. ಸೊ ನೀವು ತಪ್ಪು ಮಾಡಿರ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ತಪ್ಪು ಮಾಡಿರ್ಲಿ ಅಥವಾ ಏನೇ ಆಗಿರ್ಲಿ ನಿಮ್ಮ ಲೈಫಲ್ಲಿ, ನಿಮ್ಮ ಲೈಫಲ್ಲಿ ಏನಾದರೂ ಒಂದು ಒಳ್ಳೇದಾಗಬೇಕು ಅಂದ್ರೆ ಹಳೇದೆಲ್ಲ ಮರಿಬೇಕು. ಸೊ ಹಳೇದೆಲ್ಲ ಮರಿಬೇಕು ಅಂದ್ರೆ ನೀವು ಸಂಪೂರ್ಣವಾಗಿ ಆ ಒಂದು ವ್ಯಕ್ತಿನ ಕ್ಷಮಿಸ್ಬಿಟ್ಟು ಬಿಟ್ಬಿಡ್ಬೇಕು. ಸೊ ಫಸ್ಟು ನಿಮ್ಮನ್ನ ನೀವು ಕ್ಷಮಿಸ್ಕೊಳ್ಳಿ, ನಿಮ್ಮ ಕನೆಕ್ಷನ್ನ ಫರ್ಗಿವ್ ಮಾಡಿ, ನಿಮ್ಮ ಪಾರ್ಟ್ನರ್ನ ಕ್ಷಮಿಸಿ. ಡೆಫಿನೆಟ್ಲಿ ಒಂದು ಕನೆಕ್ಷನಲ್ಲಿ ತುಂಬಾನೇ ಪಾಸಿಟಿವ್ ಚೇಂಜ್ ಓವರ್ನ ನೀವು ನೋಡ್ತೀರಾ. ಸೊ ನೋ ಅಂತ ಬರ್ತಾ ಇದೆ. ಮೇ ಬಿ ನೀವೇನೆಲ್ಲ ಯೋಚನೆ ಮಾಡ್ತಾ ಇದ್ರ, ನಿಮ್ಮ ಓವರ್ ಥಿಂಕಿಂಗ್, ನಿಮ್ಮ ನೆಗೆಟಿವ್ ಥಾಟ್ಸ್ ಅದೆಲ್ಲಾನು ಕೂಡ ಮೂಟೆ ಕಟ್ಟಿ ಬಿಸಾಕ್ಬಿಡಿ. ಯಾಕೆ ಅಂತ ಅಂದ್ರೆ ನಿಮ್ಮ ಓವರ್ ಥಿಂಕ್ ಇಂದ ಈ ಒಂದು ಕನೆಕ್ಷನ್ ಹಾಳಾಗ್ತಾ ಇದೆ ಅಥವಾ ಮುಂದೆ ಹಾಳಾಗ್ಬೋದು. ಸೊ ಅದಕ್ಕೆ ಚಾನ್ಸಸ್ ಕೊಡಬೇಡಿ. ಸೊ ಅದಕ್ಕೆ ನೋ ಓವರ್ ಥಿಂಕಿಂಗ್ ಅಂತಾನೂ ಕೂಡ ಏಂಜಲ್ಸ್ ಕಡೆಯಿಂದ ಗೈಡೆನ್ಸ್ ಬರ್ತಾ ಇದೆ. Thank you so much guys. ಯಾರೆಲ್ಲ ಚಾರಿಯಟ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ಕಡೆಯಿಂದ ಏನೆಲ್ಲ Love Notes ಬರ್ತಾ ಇದೆ, ಅವ್ರು ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಅಂಡ್ ಅವ್ರ ಕಡೆಯಿಂದ ಬರ್ತಾ ಇರುವಂತಹ ಮೆಸೇಜಸ್ ಏನು ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay, so second pile ಯಾರು ಚೂಸ್ ಮಾಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ಕಡೆಯಿಂದ ಬರ್ತಾ ಇರುವಂತಹ Love Notes ಏನು ಅಂತ. So first message, wow, <laughs> I never loved anybody the way I love you ಅಂತ ಬರ್ತಾ ಇದೆ. ಸೊ I think ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾರೆ. ಈ ಒಂದು ವ್ಯಕ್ತಿ I think ತುಂಬಾನೇ ನಿಮ್ಮನ್ನ ಹಚ್ಕೊಂಡಿದ್ದಾರೆ. ನಿಮ್ಮಿಬ್ರ ಮಧ್ಯೆ ತುಂಬಾನೇ ಡೀಪ್ ಆದಂತಹ ಲವ್ ಇದೆ. ಆ್ಯಂಡ್ ಈ ಒಂದು ವ್ಯಕ್ತಿ ಹೇಳ್ತಿದ್ದಾರೆ, ನಾನು ನಿನ್ನನ್ನು ಏನು ಪ್ರೀತಿ ಮಾಡ್ತಾ ಇದ್ದೀನಿ, ಈ ಒಂದು ಪ್ರೀತಿನ ಈ ಹಿಂದೆ ನಾನು ಯಾರನ್ನೂ ಇಷ್ಟೊಂದು ಪ್ರೀತಿ ಮಾಡಿಲ್ಲ, ಯಾರನ್ನೂ ಇಷ್ಟೊಂದು ಪ್ರೀತಿಸಿಲ್ಲ. ನಿನ್ನ ಲೈಫಲ್ಲಿ ನಾನು ಏನು ಪ್ರೀತಿ ಮಾಡ್ತಾ ಇದ್ದೀನಿ that is first and foremost. ಅಂದರೆ ಇದೇ ಒಂದು ನನಗೆ ನನ್ನ ಲೈಫಲ್ಲಿ ನಡೀತಾ ಇರುವಂತಹ ಮೊದಲನೇ ಪ್ರೀತಿ ಆ್ಯಂಡ್ ಕೊನೆಯ ಪ್ರೀತಿ. ನಿನ್ನ ಥರ ಯಾರಾದರೂ ನಾನು ಇಷ್ಟಪಡ್ತೀನಿ ಅಂದರೆ ಅದು ಯಾವತ್ತಿಗೂ ಸಾಧ್ಯ ಇಲ್ಲ. ಸೊ ನಿನ್ನ ಥರ ನಾನು ಯಾರನ್ನೂ ಇಷ್ಟಪಟ್ಟಿಲ್ಲ ಈ ಹಿಂದೆ ಅನ್ನೋದು ಈ ಒಂದು ವ್ಯಕ್ತಿ ಹೇಳ್ತಿದ್ದಾರೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಪ್ರೀತಿ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ಈ ಒಂದು ಫಸ್ಟ್ ಮೆಸೇಜ್ ಸಾಕ್ಷಿ. Okay, next, God is keeping me alive but you are keeping me in love ಅಂತ ಬರ್ತಾ ಇದೆ. ಸೊ ದೇವರು ನನಗೆ ಜೀವನ ಕೊಟ್ಟಿದ್ದಾರೆ, ಜೀವ ಕೊಟ್ಟಿದ್ದಾರೆ, ಆದ್ರೆ ಆ ಒಂದು ಜೀವನಕ್ಕೆ, ಆ ಒಂದು ಲೈಫ್ಗೆ, ನನ್ನ ಒಂದು ಆತ್ಮಕ್ಕೆ ನೀನು ಪ್ರೀತಿನ ಕೊಡ್ತಾ ಇದೆಯಾ. ಸೊ I think ನಿಮ್ಮ ಪ್ರೀತಿಗೆ, ನಿಮ್ಮ ಪ್ರೀತಿನ ದೇವರಿಗೆ ಹೋಲಿಸ್ತಾ ಇದ್ದಾರೆ ನಿಮ್ಮ ಪಾರ್ಟ್ನರ್. ಹೇಳ್ತಿದ್ದಾರೆ ದೇವರು ನನಗೆ ಜೀವನ ಕೊಟ್ಟಿದ್ದಾರೆ, ಒಂದು ಜೀವ ಕೊಟ್ಟಿದ್ದಾರೆ, ಒಂದು ಲೈಫ್ ಕೊಟ್ಟಿದ್ದಾರೆ, ಆದರೆ ಆ ಒಂದು ಜೀವನಕ್ಕೆ, ಆ ಒಂದು ಜೀವಕ್ಕೆ ನೀನು ಪ್ರೀತಿನ ಕೊಡ್ತಾ ಇದೀಯಾ. ಸೊ ನಿನ್ನ ಪ್ರೀತಿ ತುಂಬಾನೇ ಅದ್ಭುತ ಅನ್ನೋದು ಈ ಒಂದು ವ್ಯಕ್ತಿ ಹೇಳ್ತಿರೋದು. Okay, beautiful. Next, Only you can give me that feeling ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ಹೇಳ್ತಿದ್ದಾರೆ, ನನ್ನ ಜೀವನದಲ್ಲಿ ಯಾರಾದ್ರೂ ನನ್ನ ಪ್ರೀತಿ ಮಾಡ್ತಾ ಇದ್ದಾರೆ, ಆನೆಸ್ಟಿಯಿಂದ ಇದ್ದಾರೆ, ಒಂದು ಜೆನ್ಯೂನ್ ಲವ್ ತೋರಿಸ್ತಿದ್ದಾರೆ ಅಂದ್ರೆ ಅದು ನೀನ್ ಮಾತ್ರ. ಸೊ ನಿಮ್ಮ ಪಾರ್ಟ್ನರ್ಗೆ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ, ಯಾರು ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದಾರೆ, ಯಾರು ನಿಸ್ವಾರ್ಥವಾಗಿದ್ದಾರೆ, ಯಾರೆಲ್ಲ ಫೇಕ್ ಪ್ರೀತಿ ತೋರಿಸ್ತಿದ್ದಾರೆ, ಅದೆಲ್ಲ ನಿಮ್ಗೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಸೊ ಅವ್ರಿಗೆ ಯಾರಿಗಾದ್ರೂ ಅವರ ಒಂದು ಹೃದಯ ಮಿಡಿತಾ ಇದೆ ಅಂದ್ರೆ ಅದು ನಿಮಗೋಸ್ಕರ. ಅವ್ರು ಏನಕ್ಕೆ ಆ ಒಂದು ಹೃದಯ ಮಿಡಿತಾ ಇದೆ? Because ಅವ್ರನ್ನ ನೀವು ತುಂಬಾನೇ ಪ್ರೀತಿ ಮಾಡ್ತಾ ಇದ್ರ. ಸೊ ಆ ಒಂದು ಪ್ರೀತಿ ಏನಿದೆ ಅವರ ಹೃದಯಕ್ಕೆ, ಅವರ ಒಂದು ಮನ್ಸಿಗೆ ಗೊತ್ತಾಗ್ತಾ ಇದೆ ನೀವೆಷ್ಟು ಅವ್ರನ್ನ ಹಚ್ಕೊಂಡಿದ್ರ, ಎಷ್ಟು ಪ್ರೀತಿ ಮಾಡ್ತಾ ಇದ್ರ ಅಂತ. ಸೊ ಅದಕ್ಕೆ ಇಲ್ಲಿ ಹೇಳ್ತಿದ್ದಾರೆ, ನನ್ಗೇನಾದ್ರೂ ಒಂದು ಫೀಲಿಂಗ್ ಬರ್ತಾ ಇದೆ ಅಂದ್ರೆ ಅದು ನಿನ್ನಿಂದ ಮಾತ್ರ ಬರ್ತಾ ಇದೆ, because ನಿನ್ನ ಪ್ರೀತಿ ತುಂಬಾ ಪರಿಶುದ್ಧ, ಇದು ಹೇಳ್ತಿದ್ದಾರೆ. Okay. Meeting you was the best thing that ever happened to me in my life and I am forever thankful to the universe ಅಂತ ಬರ್ತಾ ಇದೆ. ಸೊ I think ಈ ಒಂದು ವ್ಯಕ್ತಿ ಹೇಳ್ತಿದ್ದಾರೆ, ಸೊ ನಿಮ್ಮನ್ನ ಏನೆಲ್ಲ ಪ್ರೀತಿ ಅಂದ್ರೆ ಈ ಒಂದು ವ್ಯಕ್ತಿ ಹೇಳಿರ್ತಿರೋ ಪ್ರಕಾರ ಏನು ಅಂದ್ರೆ, ನಿಮ್ಮನ್ನ ಏನ್ ಭೇಟಿ ಮಾಡಿದ್ದಾರೆ ಲೈಫಲ್ಲಿ, ಆ ಒಂದು ಭೇಟಿ ಮಾಡಿದಂತಹ ಜೀವನದಲ್ಲಿ ನಾನು ತುಂಬಾನೇ ಕೃತಜ್ಞತೆ ಆಗಿರ್ಬೇಕು. ಆ ಒಂದು ವಿಧಿಗೆ, ಆ ಒಂದು ಡೆಸ್ಟಿನಿಗೆ, ಇಡೀ ಬ್ರಹ್ಮಾಂಡಕ್ಕೆ ನಾನು ಕೃತಜ್ಞತೆನ ಹೇಳ್ಬೇಕು. ಅವತ್ತಿನ ದಿನದಲ್ಲಿ ನಾನು ಏನಾದ್ರೂ ನಿಮ್ಮನ್ನ ಮೇ ಬೀಟ್ ಮೀಟ್ ಮಾಡಿಲ್ಲ, ಭೇಟಿ ಮಾಡಿಲ್ಲ ಅಂದಿದ್ರೆ ನಿಮ್ಮ ನೀವು ನಂಗೆ ಸಿಗ್ತಾ ಇರಲ್ಲ, ಈ ಒಂದು ಪ್ರೀತಿ ಅವ್ರಿಗೆ ಸಿಗ್ತಾ ಇರಲ್ಲ. ಸೊ ಅದಕ್ಕೆ ಹೇಳ್ತಿದ್ದಾರೆ, ನಿನ್ನ ಮೀಟ್ ಮಾಡಿದಂಥ ಕ್ಷಣ ಏನಿದೆ ಅದು ತುಂಬಾನೇ ಅದ್ಭುತವಾದಂಥ ಕ್ಷಣ ನನ್ನ ಜೀವನದಲ್ಲಿ ಏನ್ ನಡೆದಿರೋದು ಇಷ್ಟು ವರ್ಷಗಳ ಕಾಲ, ಅದೇ ಒಂದು ಬೆಸ್ಟ್ ಆದಂಥ ಲೈಫ್. ಅದಕ್ಕೆ ನನ್ನ ಇಡೀ ಬ್ರಹ್ಮಾಂಡಕ್ಕೆ, ಇಡೀ ಡೆಸ್ಟಿನಿಗೆ thank you ಅಂತ ಹೇಳ್ಬೇಕು. ನಿನ್ನ ಭೇಟಿ ಮಾಡಿಲ್ಲ ಅಂದಿದ್ರೆ ನೀನ್ ನಂಗೆ ಸಿಗ್ತಾ ಇರ್ಲಿಲ್ಲ, ನೀನ್ ಸಿಗ್ತಾ ಇರ್ಲಿಲ್ಲ ಅಂದ್ರೆ ನನ್ಗೆ ಪ್ರೀತಿ ಸಿಗ್ತಾ ಇರ್ಲಿಲ್ಲ. ಒಂದು ಜೆನ್ಯೂನ್ ವ್ಯಕ್ತಿನ ಪ್ರೀತಿ ಮಾಡಿಸಿದ್ದಕ್ಕೆ, ಒಂದು ಪರಿಚಯ ಮಾಡಿಸಿದ್ದಕ್ಕೆ ಇಡೀ ಬ್ರಹ್ಮಾಂಡಕ್ಕೆ thank you ಹೇಳ್ತಿದ್ದಾರೆ ನಿಮ್ಮ partner. Okay. You came into my life uh, like a magic spell and showed me how beautiful it could be. So I think ಈ ಒಂದು ವ್ಯಕ್ತಿ ಹೇಳ್ತಿದ್ದಾರೆ ದಟ್ ನನ್ನ ಜೀವನದಲ್ಲಿ ಒಂದು ಜಾದೂಗಾರನಾಗಿ ಬಂದಿದ್ಯಾ, ಜಾದು ಮಾಡೋ ಹಾಗೆ ಬಂದಿದ್ಯಾ, ತೋರ್ಸಿದ್ಯಾ ಜೀವನ ಎಷ್ಟು ಸುಂದರವಾಗಿರುತ್ತೆ, ಜೀವನ ಎಷ್ಟು ಅದ್ಭುತವಾಗಿರುತ್ತೆ ಅಂತ ನೀನು ತೋರ್ಸಿದ್ಯಾ. ಸೊ ನನ್ನ ಜೀವನದಲ್ಲಿ ಇವತ್ತು ಎಲ್ಲಾನು ನಂಬ್ತಾ ಇದ್ದೀನಿ, ಪ್ರೀತಿಗೆ ಒಂದು ಬೆಲೆ ಇದೆ ಅಂತಂದ್ರೆ only because of you. So this person loves you so much and this person definitely ನಿಮ್ಮನ್ನ ತುಂಬಾನೇ ಹಚ್ಕೊಂಡಿದ್ದಾರೆ. ಅವ್ರು ಹೇಳ್ತಿದ್ದಾರೆ, ನನ್ನ ಲೈಫಲ್ಲಿ ನೀನು ಬಂದ್ಮೇಲೆಲ್ಲ ಒಳ್ಳೇದಾಗಿದೆ, ಒಂದು ಜಾದುಗಾರನಾಗಿ ಬಂದಿದ್ದೀರಾ, ಒಂದು ಮ್ಯಾಜಿಕ್ ಮಾಡೋ ಹಾಗೆ ಬಂದಿದ್ದೀರಾ, ಜೀವನ ಎಷ್ಟು ಸುಂದರ ಅಂತ ನೀವು ತೋರಿಸಿದ್ದೀರಾ, ಪ್ರೀತಿ ಮಾಡಿದ್ರೆ ಸಂಬಂಧಗಳ ವ್ಯಾಲ್ಯೂ ಏನು ಅಂತ ಗೊತ್ತಾಗಿದೆ, ಅದೆಲ್ಲವೂ ಕೂಡ ನಿನ್ನಿಂದ ಅಂತ ಹೇಳ್ತಿದ್ದಾರೆ. Wow. <laughs> I choose you and choose you over and over and over without pause, without a doubt, in a heartbeat. I choose keeping you. Keep choosing you, sorry.
ಸೊ ನಿಮ್ಮನ್ನ ಅವರು ಎಷ್ಟೇ ನೀವು ನೀವೆಷ್ಟೇ ಅವ್ರ ಲೈಫಿಂದ ದೂರ ಹೋದ್ರು, ಎಷ್ಟೇ ನಿಮ್ಮಿಬ್ರನ್ನ ವಿಧಿ ಚೇ ದೂರ ಮಾಡಕ್ಕೆ ನೋಡಿದ್ರು ಅವರು ನಿಮ್ಮನ್ನ ಹುಡ್ಕೊಂಡು ಬರ್ತಾರೆ, ನಿಮ್ಮನ್ನ ಚೇಸ್ ಮಾಡ್ತಾರೆ, ಚೂಸ್ ಮಾಡ್ತಾನೆ ಇರ್ತಾರೆ. ನೀವೆಲ್ಲಿ ಹೋಗ್ತೀರಾ ಅಲ್ಲಿ ಅಲ್ಲಿ ಬರ್ತಾನೆ ಇರ್ತಾರೆ, ನಿಮ್ಮನ್ನ ಪಡ್ಕೊಳ್ತಾನೆ ಇರ್ತಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಓಕೆ, ಸೊ ಇವಾಗ ನೋಡೋಣ ಏಂಜಲ್ಸ್ ಗೈಡೆನ್ಸ್ ಏನ್ ಬರುತ್ತೆ ನಿಮಗೆ, ನಿಮ್ಮ ಪಾರ್ಟ್ನರ್ಗೆ ಏಂಜಲ್ಸ್ ಕಡೆಯಿಂದ ಏನ್ ಗೈಡೆನ್ಸ್ ಇದೆ ಅಂತ ನೋಡೋಣ. The situation will improve. Okay okay so you are ready, communicate clearly and situation will improve. Three beautiful cards ಬಂದಿದೆ. So first of all the situation will improve ಬರ್ತಾ ಇರೋ ಕಾರಣ I think ನಿಮ್ಮ ಸಿಚುಯೇಷನ್ ಅಲ್ಲಿ, ನಿಮ್ಮ ಸಂಬಂಧದಲ್ಲಿ ಏನೇ ಒಂದು ಸಿಚುಯೇಷನ್ ಅಲ್ಲಿ ಇರಲಿ, ಆ ಸಿಚುಯೇಷನ್ ಡೆಫಿನೆಟ್ಲಿ ಮುಂದೆ ಬರುವಂತ ದಿನಗಳಲ್ಲಿ ಸರಿ ಹೋಗುತ್ತೆ, ಇಂಪ್ರೂವೈಸ್ ಆಗತ್ತೆ. ಯಾವುದೇ ರೀತಿ ಎದುರ್ಕೋಬೇಡಿ. ನಿಮ್ಮ ಸಂಬಂಧದಲ್ಲಿ ಯಾವುದೇ ರೀತಿ ಏರುಪೇರು ನಡೀತಾ ಇದೆ, ಅಪ್ಸ್ ಅಂಡ್ ಡೌನ್ಸ್ ನಡೀತಾ ಇದೆ, ಏನಾದ್ರೂ ಒಂದು ಪ್ರಾಬ್ಲಮ್ಸ್ ಆಗ್ತಿದೆ ಅಂದ್ರೆ ಆ ಸಿಚುಯೇಷನ್ ಸರಿ ಹೋಗುತ್ತೆ ಅಂತ ಬರ್ತಾ ಇದೆ. ಕಮ್ಯುನಿಕೇಟ್ ಕ್ಲಿಯರ್ಲಿ. I think ನಿಮ್ಮ ಮನಸ್ಸಿನಲ್ಲಿ ತುಂಬಾ ವಿಚಾರಗಳಿದೆ ನಿಮ್ಮ ಪಾರ್ಟ್ನರ್ ಹತ್ರ ಹೇಳ್ಕೊಳ್ಳೋದು, ಅದೆಲ್ಲಾನು ಕೂಡ ಹೇಳ್ಕೊಳ್ಳಿ, ಕಮ್ಯುನಿಕೇಟ್ ಮಾಡಿ, ಕ್ಲಿಯರ್ ಆಗಿರಿ ಅಂತ ಹೇಳ್ತಿದ್ದಾರೆ. ಸೊ you are ready ಅಂತ ಬರ್ತಾ ಇದೆ. ಮೇ ಬಿ ನೀವೇನೆಲ್ಲ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ರು ಅದು ನಿಮ್ಮ ಲೈಫಲ್ಲಿ ಸಿಗೋದಕ್ಕೆ ಇದು ಒಂದು ಒಳ್ಳೆಯ ಸಮಯ. ಡೆಫಿನೆಟ್ಲಿ ಇಷ್ಟ ಇವಾಗ ಇವಾಗಿಂದ ನೀವೇನಾದ್ರೂ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ ಅಂದ್ರೆ ಡೆಫಿನೆಟ್ಲಿ ಅದು ಪಾಸಿಟಿವ್ ಆರ್ ನೆಗೆಟಿವ್ ಅದು ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ಕರೆಕ್ಟಾಗಿ ಯೋಚನೆ ಮಾಡಿ ಮ್ಯಾನಿಫೆಸ್ಟ್ ಮಾಡಿ ಅಂತ ಹೇಳ್ತಾ God bless you and take care guys.